ಸಿದ್ದರಾಮಯ್ಯ ಬಜೆಟ್ ರಾಜ್ಯದ ಅಭಿವೃದ್ಧಿಗೆ ಪೂರಕವಲ್ಲ ಕೆಲಂಬಳ್ಳಿ ಸೋಮನಾಯ್ಕನ ಮುಸ್ಲಿಂ ವಿರೋಧಿ ಕಾಂಗ್ರೆಸ್ ಹೊರತು ಬಿಜೆಪಿಯಲ್ಲ ಚಾಮರಾಜನಗರ ಮಾರ್ಚ್ ಎಂಟು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿರುವ ಹದಿನಾರನೇ ಬಜೆಟ್ ರಾಜ್ಯದ ಅಭಿವೃದ್ಧಿಗೆ ಪೂರಕವಲ್ಲ ಎಂದು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲಂಬಳ್ಳಿ ಸೋಮನಾಯ್ಕ ಟೀಕಿಸಿದ್ದಾರೆ ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ರಾಜ್ಯ ಬಜೆಟ್ ರಾಜ್ಯದ ಅಭಿವೃದ್ಧಿಗೆ ಪೂರಕವಲ್ಲ ಇದು ಕರ್ನಾಟಕವನ್ನು ಮಾರಾಟ ಮಾಡುವಂತಹ ಬಜೆಟ್ ಆಗಿದೆ ರಾಜ್ಯದಲ್ಲಿ ಮುಸ್ಲಿಂ ಮತ ಬ್ಯಾಂಕ್ ಆಗಿ ಅವರ ಪರ ಒತ್ತು ನೀಡಲಾಗಿದೆ ಸರ್ಕಾರ ನಡೆಸಲು ಹಣ ಅಂತಹ ಪರಿಸ್ಥಿತಿಯಲ್ಲಿ ನೌಕರರಿಗೆ ಸಂಬಳವನ್ನೇ ಕೊಡುವುದಕ್ಕೆ ಆಗಲ್ಲ ಅಂದ ಮೇಲೆ ಸರ್ಕಾರ ಹೇಗೆ ನಡೆಸುತ್ತೀರ ಸಿದ್ದರಾಮಯ್ಯನವರು ಮುಸ್ಲಿಮರ ಅಭಿವೃದ್ಧಿಗೆ ಹಣ ಎಲ್ಲಿಂದ ಕೊಡುತ್ತಾರೆ ಮುಸ್ಲಿಮರ ಅಭಿವೃದ್ಧಿಯನ್ನು ಮಾಡಲ್ಲ ಇದೊಂದು ಕಣ್ಣೊರೆಸುವ ತಂತ್ರವಾಗಿದೆ ಕಾಂಗ್ರೆಸ್ ಮುಸ್ಲಿಮರ ವಿರೋಧ ಹೊರತು ಬಿಜೆಪಿಯಲ್ಲ ಎಂದರು ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸಿದ್ರೆ ಒಂದಲ್ಲ ಒಂದು ದಿನ ರಾಜ್ಯವನ್ನು ಮಾರಾಟ ಮಾಡಿಬಿಡುತ್ತಾರೆ ಹಾಗಾಗಿ ರಾಜ್ಯದ ಜನತೆ ಎಚ್ಚೆತ್ತುಕೊಂಡು ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರದಿಂದ ಕಿತ್ತೊಗೆಯಬೇಕಿದೆ ಬಜೆಟ್ನಲ್ಲಿ ಗ್ರಾಮಾಂತರ ಪ್ರದೇಶದ ರಸ್ತೆಗಳು ಕುಡಿಯುವ ನೀರು ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ನೀಡಿಲ್ಲ ಯಾವುದೇ ದೇವಸ್ಥಾನಗಳಿಗೆ ನಯಾ ಪೇಸಿಯನ್ನು ಬಜೆಟ್ನಲ್ಲಿ ಮೀಸಲಿಟ್ಟಿಲ್ಲ ಹಾಗಾಗಿ ದೇವಾಲಯಗಳಿಗೆ ಬರುವ ಆದಾಯವನ್ನು ಅನ್ಯ ಯೋಜನೆಗಳಿಗೆ ತೆಗೆದುಕೊಳ್ಳದೆ ದೇವಾಲಯ ಮತ್ತು ಸ್ಥಳೀಯ ಅಭಿವೃದ್ಧಿಗೆ ಯೋಜನೆಗಳಿಗೆ ಬಳಕೆ ಮಾಡಬೇಕು ಒತ್ತಾಯಿಸಿದರು ನಿರುದ್ಯೋಗ ಸಮಸ್ಯೆ ನಿವಾರಣೆ ಯಾವುದೇ ಆದ್ಯತೆ ನೀಡಿಲ್ಲ ಕಂಪನಿಗಳ ಮೂಲಕ ಟೆಂಡರ್ ಕರೆದು ಗುತ್ತಿಗೆ ಕಾರ್ಮಿಕರ ನೇಮಕ ಮಾಡಿಕೊಳ್ಳುವುದು ಬೇಡ ಸರ್ಕಾರ ನೇರವಾಗಿ ಗುತ್ತಿಗೆಕಾರರನ್ನು ನೇಮಿಸಿಕೊಂಡು ಸರ್ಕಾರದಡಿಯಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಕೊಡುವ ಮೂಲಕ ನಿರುದ್ಯೋಗ ಮುಕ್ತ ಕರ್ನಾಟಕ ಮಾಡಬೇಕು ಸರ್ಕಾರಿ ನೌಕರರಿಗೂ ತೆರಿಗೆ ರದ್ದುಪಡಿಸಬೇಕು ಎಂದು ಒತ್ತಾಯಿಸಿದರು ವರದಿ ಹೊಮ್ಮ ನಂಜುಂಡ ನಾಯಕ ಎನ್ಕೆಎಸ್ ಟಿವಿ ಫೋರ್ ಚಾಮರಾಜನಗರ ಈ ಇವತ್ತನ್ನು ಈ ರಾಜ್ಯದಲ್ಲಿ ಬಡ್ಜೆಟ್ ಏನು ಕೊಟ್ಟಿದ್ರೆ ಆ ಬಡ್ಜೆಟ್ಟು ಈ ರಾಜ್ಯನ ಮಾರಾಟ ಮಾಡೋ ಅಂತ ಬಡ್ಜೆಟ್ ಆಗಿದೆ ಹಿಂದೂ ಮುಸ್ಲಿಮರು ಅಂತನ್ನೋದನ್ನು ಎತ್ತಿ ತೋರಿಸೋಂಥ ಬಡ್ಜೆಟ್ ಮಾಡಿದ್ದಾರೆ ಇವರು ಯಾವಾಗಲೂ ಹಿಂದೂಗಳು ಮುಸ್ಲಿಮ್ರ ವಿರೋಧ ವಿರೋಧ ಅಂತನ್ನೋದನ್ನು ಕಾಂಗ್ರೆಸ್ ಮುಸ್ಲಿಮ್ರ ವಿರೋಧನ ಹೊರತು ಈ ಬಿ ಜೆ ಪಿ ಅಲ್ಲ ಅಂತನ್ನೋದನ್ನು ನಾನು ಕಡಿತವಾಗಿ ಹೇಳ್ತೇನೆ ಇವತ್ತಿನ ಬಜೆಟ್ಲಿ ಏನು ಹಣ ಹಾಕಿದ್ದಾರೆ ಮುಸ್ಲಿಮರಿಗೆ ಆ ಹಣದಲ್ಲಿ ಒಂದು ರೂಪಾಯಿ ಸಹ ಸಿಗೋದು ಕಾಣೆ ಇವ್ರ ಹತ್ರ ಹಣವೇ ಇಲ್ಲ ಎಲ್ಲಿ ಸಿಗುತ್ತೆ ಇವ್ರಿಗೆ ಇವತ್ತು ಹಣವೇ ಇಲ್ವಲ್ಲ ಮೊದಲಾಗಿ ಇವ್ರು ಸರ್ಕಾರ ನಡೆಸೋಕೆ ಆಗೋದಿಲ್ಲ ಅಂತ ಅಂಥ ಪರಿಸ್ಥಿತಿಲಿ ಎಲ್ಲಿ ಸಿಗುತ್ತೆ ಇವ್ರಿಗೆ ಅದರಿಂದ ಏನಾರು ಆ ಥರ ಭಾವನೆ ಬಯಸ್ಕೊಂಡಿದ್ರೆ ಭಾರಿ ಕಷ್ಟವಾಗುತ್ತೆ ಮುಂಬರ ದಿನ ಅಂತಂತ ನಾನು ಹೇಳೋಕ್ಕೆ ಇಚ್ಛಪಡ್ತೇನೆ ಬಟ್ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋದಾದ್ರೆ ಈ ರಾಜ್ಯನ ಹಿಂಗೆ ಏನಾದ್ರು ಇವರು ಮಾಡ್ಕೊಂಡು ಹೋಗೋದಾದ್ರೆ ಖಂಡಿತ ಒಂದಲ್ಲ ಒಂದಿನ ಇವರು ಅವಧಿ ಒಳಗೆ ಈ ರಾಜ್ಯನ ಕಾಂಗ್ರೆಸ್ನವರು ಮಾರಾಟ ಮಾಡ್ತಾರೆ ನನ್ನ ಎತ್ತಿ ತೋರಿಸಿದಾರೆ ಇವತ್ತಿನ ಬಡ್ಜೆಟ್ಟು ಅದರಿಂದ ಈ ಬಡ್ಜೆಟ್ಟಲ್ಲಿ ಗ್ರಾಮಾಂತರಗಳಲ್ಲಿ ಬೇಕಾದಷ್ಟು ರಸ್ತೆಗಳು ಮುಂಬರುವ ದಿನ ಏನೋ ಮಳೆಗಾಲ ಬಂದರೆ ರಸ್ತೆಗಳಿಲ್ಲ ಮತ್ತು ಕುಡಿಯ ನೀರು ಇವತ್ತು ಭಾರಿ ಅನಾಹುತ ಆಗಿದೆ ಈಗ ಈ ರಾಜ್ಯದಲ್ಲಿ ಅದಕ್ಕೆ ಅದರ ಬಗ್ಗೆ ಗಮನ ಹರಿಸಲ್ಲ ಬಟ್ ಈಗ ಏನು ಸರಿಯಾಗಿ ಸರ್ಕಾರ ನಡ್ಸಕ್ಕೆ ಸಂಬಳನೇ ಕೊಡೋಕ್ಕಿಲ್ಲ ಅಂತ ತಾವೇ ಹೋಗ್ತತ್ತ ಮುಂದಿನ ತಿಂಗಳು ಮುಂದೊಂದು ತಿಂಗಳ ಒಂದೊಂದು ಸಂಬಳ ಕೊಡ್ತೀವಿ ಅಂತಿದ್ರೆಲ್ಲ ನೀವು ಸಂಬಳನೇ ಕೊಡಕ್ಕಾಗಿಲ್ಲ ಆದ್ಮೇಲೆ ಸರ್ಕಾರ ಹೆಂಗೆ ನಡ್ಸಕಾಯ್ತದೆ ಸರ್ಕಾರದ ಅವಧಿ ಒಳಗೆ ಸರ್ಕಾರದ ಒಳಗಿರೋಂಥವ್ರನ್ನ ಕಾಪಾಡ್ಕೊಳಕ್ಕಾಗಿಲ್ಲ ಆದ್ಮೇಲೆ ಸರ್ಕ ಅವ್ರ ಮೇಲೆ ಇಲ್ಲಿ ಬರ್ದ ಟ್ಯಾಕ್ಸ್ಗಳನ್ನೆಲ್ಲ ಹಾಕಿ ಆ ಸಂಬಳದಲ್ಲೂ ಸಹ ಆ ಟ್ಯಾಕ್ಸ್ ರೂಪದಲ್ಲಿ ಎಲ್ಲ ಅವ್ರನ್ನ ಅವ್ರನ್ನ ದಿಕ್ಕಾಪಲ್ ಮಾಡ್ತಾ ಇದ್ರಿ ಯಾರನ್ನ ಅಫಿಷಿಯಲ್ಗಳ ಅದನ್ನು ನೋಡಿದ ಅದನ್ನು ನಿಜವಾಗ ನೋಡೋದಾದ್ರೆ ಈ ರಾಜ್ಯ ಒಂದಲ್ಲ ಒಂದಿನ ಕಾಂಗ್ರೆಸ್ನವ್ರ ಕೈನಿಂದ ಬಿಡಿಸ್ಕೊಳ್ಳಿಲ್ಲ ಅಂತಂತಂದರೆ ಈ ರಾಜ್ಯನ ಖಂಡಿತವಾಗಿ ಬೇ ಬೇರೆ ರಾಜ್ಯಕ್ಕೆಲ್ಲ ಯಾರಿಗೆ ಮಾರ್ತಾರೆ ಗೊತ್ತಿಲ್ಲ ಯಾರು ತಗೋತಾರೆ ಪಕ್ಕದಲ್ಲಿ ಬೇರೆ ರಾಜ್ಯದವ್ರು ತಗೊಳಕ್ಕೆ ಸ್ಥಿತಿ ಇಲ್ಲ ಬಟ್ ರಾಜ್ಯನ ಮಾರಾಟ ಮಾಡೋ ಅಂತ ಸಿದಗಿದ್ದಾರೆ ಇವರು ಈ ಅಂತ ಹೇಳಿ ನಾನು ಬಯಸಿದ್ದೇನೆ ನಾನು ಕೆಲಮಳಿ ಸ್ವಾಮಿ ನಾಯ್ಕ